Hi friends, welcome back to my channel. ಬೆಳಗ್ಗೆ ಐದೂವರೆ ಆಗಿತ್ತು, ಆವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನೋಡ್ತಾ ಇರ್ಬೋದು. ಇವತ್ತು ನಾನು ಬೆಳಗ್ಗೆಲಿಂದ ಏನೇನು ಮಾಡ್ತೀನಿ ಅಂತ ಬೆಳಗ್ಗೆಲಿಂದ ಸಂಜೆ ತನಕ ರೊಟೀನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳತ್ತೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, please subscribe, like, share, comment and support ಮಾಡಿ. ಐದು ಮೂವತ್ತೆರಡಾಗಿತ್ತು. ಇವಾಗ ಎದ್ದೆ. ಎದ್ದಕ್ಕೆ ಸ್ವಲ್ಪ ಫ್ರೆಶ್ ಅಪ್ ಅದು ಆಗಿ ಹೊರಗೆ ಕಸ ಅದು ಹುಡುಗಿ ನೋಡ್ತಾ ಇರ್ಬೋದು ನೀವಿಲ್ಲಿ. ನಮ್ಮ ಮನೆಯವರು ಏಳು ಗಂಟೆ ಅನ್ನಟ್ಲೆ ಹೋಗ್ತಾರಲ್ಲ, ಹಾಗಾಗಿ ಅವ್ರಿಗೆ ಚಪಾತಿ ಮಾಡಿ ಬುತ್ತಿ ಮಾಡಿ ಕಳಿಸ್ಬೇಕು. ಅದು ಹಾಗಾಗಿ ನಾನು ನೈಟೇ ಚಪಾತಿ ಹಿಟ್ಟನ್ನ ನಾದಿಟ್ಟಿರ್ತೀನಿ, ಅದು ಫುಲ್ ನೆಂದಿರ್ತೈತಿ. ಇವಾಗ ಇಷ್ಟೆಲ್ಲ ಉಳ್ಳಿನ ಫಸ್ಟಿಗೆ ಉಳ್ಳಿ ಮಾಡಿ ಅದನ್ನು ಒಂಥರ ಈ ಥರ ಎಲೆ ಮಾಡಿ ತೀಡ್ಕೊಂಡು ಇಟ್ಕೊಂಡೆ ಅಂದ್ರೆ ಬಡ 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 ಚಪಾತಿ ಆಗ್ತಾವಂತ ಈ ಥರ ಮಾಡಿಟ್ಕೊಂಡಿದ್ದೀನಿ. ಇಷ್ಟು ಚಪಾತಿ ಯಾಕಂತಂದ್ರೆ ಅವರೊಂದು ಆರು ಚಪಾತಿ ಕಟ್ಕೊಂಡು ಹೋದ್ರಂದ್ರೆ ನಮ್ಗೆ ಎರಡು ಟೈಮ್ದು ಎರಡು ಟೈಮ್ ಬೇಕಲ್ಲ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಚಪಾತಿನ ಮಾಡಿದ್ದೆ. ನಾದ್ಕೊಂಬಿಡ್ತೀನಿ, ಯಾಕಂದ್ರೆ ಮಧ್ಯಾಹ್ನ ಹೀಗೆ ಯಾವಾಗಾರ ಒಮ್ಮೊಮ್ಮೆ ನಾಷ್ಟ ಏನಾರ ಮಾಡಿರ್ತೀನಿ, ಇಲ್ಲಾಂದ್ರೆ ಚಪಾತಿ ಇದ್ದು ಅಂದ್ರೆ ಅದಕ್ಕೇನಾದರೂ ಮಾಡ್ಕೊಂಬಿಡ್ತೀವಿ. ಸೊ ಇವಾಗ ಚಪಾತಿ ಮಾಡಬೇಕು. ಬೆಳಗ್ಗೆನೇ ಚಪಾತಿ ಮಾ ಅಡ್ಗೆ ಮಾಡೋಕೆ ಸ್ವಲ್ಪ ಬೇಜಾರಾಗುತ್ತೆ, ಆದರೆ ಏನೂ ಮಾಡೋಕೆ ಬರೋಂಗಿಲ್ಲ, ಮಾಡೇಬೇಕಾಗುತ್ತೆ. ಯಾಕಂದ್ರೆ ಅವರು ಮುಂದೆ ಕೆಲ್ಸಕ್ಕೆ ಹೋಗೋರು ಇರ್ತಾರಲ್ಲ, ಸೊ ಹಾಗಾಗಿ ಅವ್ರಿಗೇನು ಟಿಫನ್ ಮಾಡಿ ಕಟ್ಟಿದೆ ಅಂದರೆ ಎರಡು ಟೈಮ್ದು ಟಿಫನ್ ಒಯ್ದು ಬಿಡ್ತಾರೆ ಅವರು. ಮತ್ತು ಆಮೇಲೆ ಬುತ್ತಿ ಹೋಯ್ತಂದ್ರೆ ಆರಾಮ್ ಫ್ರೀ ಇರ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಚಪಾತಿನ ಮಾಡೋದ್ರಾಗ ಈ ಕಡೆನೂ ಹಂಗೆ ಎಳನ ಸ್ವಲ್ಪ ಬಟಾಟೆ ಪಲ್ಯ ಮಾಡ್ಬೇಕಂತ ಬಟಾಟಿನ ಕುಕ್ಕರ್ಗೆ ಹಾಕಿ ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ರೆ ಆಯ್ತಂತ ಕುಕ್ಕರ್ಗೆ ಹಾಕಿ ಇಟ್ಟಿದ್ನೆ. ನೋಡ್ತಾ ಇರ್ಬೋದು, ಇಲ್ಲಿ ಚಪಾತಿ ಕೂಡ ರೆಡಿ ಆಗಾಕತ್ತು. ಬಟಾಟೆ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಚಪಾತಿ ಬಟಾಟೆ ಪಲ್ಯ ಮಾಡಿದ್ನಿ ಅಂದ್ರೆ ಅವ್ರ ಬುತ್ತಿ ರೆಡಿ ಆಗುತ್ತೆ. ಸೊ ಲಾಸ್ಟ್ ಒಂದು ಚಪಾತಿ ಇತ್ತು, ಇದಾದ ಬಳಿಕ ಪಲ್ಯನ ಮಾಡ್ಬೇಕು ಅಂದ್ಕೊಂಡೀನಿ, ಪಲ್ಯನ ಮಾಡ್ತೀನಿ. ಇವಾಗ ಅದೊಂದು ಚಪಾತಿ ಬೇಯಿಸಿ ಅದೇ ಗ್ಯಾಸ್ ಮೇಲೆ ಇವಾಗ ಪಲ್ಯ ಮಾಡೋಕೆ ರೆಡಿ ಮಾಡ್ಕೊಳತ್ತೀನಿ. ರೆಡಿ ಅಂದ್ರೆ ಉಳ್ಳಾಗಡ್ಡೆ ಟಮಾಟಿ ಅಂತೂ ಹೋಳಿಟ್ಟಿರ್ತೀನಿ, ಇದು ಕುದಿಸುವಾಗ ಹೋಳಿಟ್ಟೀನಿ. ಇವಾಗ ಬಟಾಟಿನ ಸೊಪ್ಪಿನ ತೆಕ್ಕೊಂಬಿಡ್ತೀನಿ. ಭಾಳ ಮೆತ್ತಗೂ ಕುದಿಸ್ಬಾರ್ದು ಬಟಾಟೆ, ಯಾಕಂದ್ರೆ ಅದೊಂಥರ ಹಿಟ್ಟು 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 ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಕರೆಕ್ಟ್ ಅಂದ್ರೆ ಕರೆಕ್ಟ್ ಆಗುತ್ತೆ ಪಲ್ಯ. ಇವಾಗ ನೋಡ್ತಾ ಇರ್ಬೋದು, ಈ ಥರ ಬಟಾಟೆ ಎಲ್ಲ ಕಟ್ ಮಾಡಿಟ್ಕೊಂಡೆ ಇವಾಗ ಪಲ್ಯ ಮಾಡ್ತೀನಿ. ಪಲ್ಯ ಮಾಡೋಷ್ಟರಲ್ಲಿ ಮತ್ತು ಅವ್ರಿಗೆ ಅನ್ನನೂ ಬೇಕಲ್ಲ, ಸೊ ಹಾಗಾಗಿ ರೈಸ್ಗಿಟ್ಟೆ ಅದೇ ಕುಕ್ಕರ್ನ ತೊಳೆದು ಇವಾಗ ಪಲ್ಯ ಕೂಡ ರೆಡಿ ಆಯಿತು. ಸ್ವಲ್ಪ ಬಟಾಣಿ ಇದ್ದು ಬಟಾಣಿನ ಹಾಕಿ ಬಟಾಟೆ ಪಲ್ಯ ಮಾಡಿದೆ. ನನಗೆ ಆ್ಯಕ್ಚುಲಿ ಹಸಿಮೆಣ್ಸಿನ್ಕಾಯಿ ಹಚ್ಬೇಕು ಅನ್ನೋದಿತ್ತು, ಯಾಕೆ ಹಚ್ಚಲಿಲ್ಲ. ಯಾಕಂತ ಯಾಕಪ್ಪ ಅಂತಂದ್ರೆ ಮಿಕ್ಸಿಗೆ ಹಾಕಿದ್ರೆ ಇವ ಸಣ್ಣ ನನ್ನ ಮಗ ಹೇಳ್ತಾನಂತ, ಹಾಗಾಗಿ ಅಚ್ಚ ಖಾರದ ಪುಡಿನ ಹಾಕಿ ಬಟಾಟೆ ಪಲ್ಯನ ಮಾಡ ಮಾಡಿದ್ನೆ. ಚಲೋ ಬಂದಿತ್ತು, ಏನು ಪರವಾಗಿಲ್ಲ, ಚಲೋ ಬಂದಿತ್ತು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಜಾಸ್ತಿ ಬರುತ್ತೆ. ಇವಾಗ ರೈಸ್ ಕೂಡ ಆಯಿತು. ರೈಸ್ ಆಯಿತು, ಅಡುಗೆ ಎಲ್ಲ ಆಯ್ತಲ್ಲ, ಅವರು ಜಳಕ ಮಾಡಿಕೊಂಡು ಬಂದರು. ಚಹಾ ಇಡಂದ್ರೆ ಹಾಗೇನೆ ಹಾಲಿನ ಹಾಲಿನ ಬೊಗಣಿ ಒಳಗೆ ಚಹಾ ಇಟ್ಟೆ, ಯಾಕಂದ್ರೆ ಹಾಲು ಸ್ವಲ್ಪ ಇದ್ದು ಹಾಗಾಗಿ ಅದರೊಳಗೆ ಚಹಾ ಮಾಡಿ ಅವ್ರಿಗೆ ಚಹಾ ಮಾಡಿ ಕೊಟ್ಟೆ. ಅವರು ಕುಡೋದಿನ್ನ ಹೋಗ್ತಾರೆ. ಬೆಳಗ್ಗೆ ಅಂದ್ರೆ ಭಾಳ ಅವಸರ ಅಂದ್ರೆ ಭಾಳ ಅವಸರ ಕೆಲಸ ಇರುತ್ತೆ. ನೋಡಿ, ಇವಾಗ ಪಲ್ಯ ಕುದೀತು, ಕೆಳಗಿಳಿಸಿದ್ದೆ. ಅವ್ರಿಗೂ ಚಹಾ ಸೋಸಿ ಕೊಟ್ಟೆ. ಅಂದ್ರೆ ಚಹಾ ಕುಡಿದು ಅವ್ರು ಚಹಾ ಕುಡಿಟ್ರೆ ಕುಡಿದ್ರೊಳಗೆ ನಾನು ಏನಪ್ಪ ಅಂತಂದ್ರೆ ಟಿಫನ್ ಕಟ್ಬಿಡ್ತೀನಿ. ಇವಾಗ ಅವ್ರಿಗೆ ಚಹಾ ಕೊಟ್ಟು ಟಿಫನ್ ಕಟ್ಟೋಣ ಬನ್ನಿ. ನೋಡ್ತಾ ಇರ್ಬೋದು, ಚಪಾತಿ, ಪಲ್ಯ ಮತ್ತು ರೈಸ್. ಸಾಂಬಾರು ಒಯ್ಯಲ್ಲ ಅವರು, ಯಾಕಂದ್ರೆ ಡಬ್ಬಿ ಮೂರೇ ಖಾನೆ ಇರೋದ್ರಿಂದ ಸಾಂಬಾರು ಜಾಸ್ತಿ ಒಯ್ಯಲ್ಲ. ಹಾಗಾಗಿ ಸಾಂ ಸೊ ಸಾಂಬಾರೇನು ಒಯ್ಯಲ್ಲ. ಅಲ್ಲೇ ಅವ್ರ ಫ್ರೆಂಡ್ಸ್ ಅದು ಬಂದಿರ್ತಾರಲ್ಲ, ಅವ್ರದ್ದು ತೊಗೊಂಬಂದಿದ್ರೆ ತಿಂದಿರ್ತಾರೆ, ಇಲ್ಲಾಂದರೆ ಪಲ್ಯ ಜೋಡಿನೇ ರೈಸ್ ತ ತಿಂತಾರೆ. ಸೊ ಹಾಗಾಗಿ ಇವಾಗ ಬುತ್ತಿನ ಕಟ್ಟಿ ಇಟ್ಟೆ. ಅವರು ಕೂಡ ಇವಾಗಿನ ಏನು ಟೈಮ್ ಆಗಿತ್ತು, ಹೋಗ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಬುತ್ತಿ ಲೇಟ್ ಆಗುತ್ತೇನೋ ಲೇಟ್ ಆಗುತ್ತೇನೋ ಲೇಟ್ ಆಗುತ್ತೆ ಬಡ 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 ಮಾಡೋದು ಒಂದೇ ನಂದು ಕೆಲಸ. ಎಡವಟ್ಟು ಮಾಡ್ಕೋತೀನಿ ಅದರೊಳಗೆ ಒಂದೊಂದು ಸತ ಕೈನೇ ಸುಟ್ಕೊಂಡಿರ್ತೀನಿ, ಒಂದೊಂದು ಸತ ಇದ್ರೆ ಏನೋ ಏನಂದ್ರೆ ಏನಾರ ಅಂದ್ರೆ ಎಡವಟ್ಟು ಮಾಡ್ಕೊಂಡಿರ್ತೀನಿ. ಇವಾಗ ಟಿಫನ್ ರೆಡಿ ಆಯಿತು, ಇವಾಗ ಹೋಗ್ತಾರೆ ಅವರು.
Welcome back. ಬೆಳಗ್ಗೆಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ನಿ, ಎಲ್ಲ ಏನೇನು ಮಾಡೀನಿ ಅಂತ ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇವತ್ತು ಏನು ಸ್ಪೆಷಲ್ ಅಂತಂದ್ರೆ ಇವತ್ತು ಶಿವರಾತ್ರಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಿವ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನಂತರ ನಾನು ಕೇಳ್ಕೊತೀನಿ. ಎಲ್ಲರೂ ಉಪವಾಸ ಮಾಡ್ತಾರೆ, ಎಲ್ಲ ಒಂದೊಂದು ಥರ ಒಬ್ರೊಬ್ರು ಉಪವಾಸ ಮಾಡ್ತಾರೆ. ಒಬ್ರು ಹಣ್ಣು ತಿಂದು ಉಪವಾಸ ಮಾಡ್ತಾರೆ, ಒಬ್ಬರು ನೀರು ಕುಡಿಲಾರ್ದು ಉಪವಾಸ ಮಾಡ್ತಾರೆ, ಅವ್ರವ್ರ ಇಚ್ಛೆ ಅದು. ಮತ್ತು ಏನಪ್ಪ ಅಂದ್ರೆ ಇವಾಗ ಶಿವರಾತ್ರಿ ಬಂತಲ್ಲ, ಸೊ ಶಿವರಾತ್ರಿಗೆ ಬಿಸಿಲಂದ್ರೆ ಸಿಕ್ಕಾಪಟ್ಟೆ ಇರುತ್ತೆ. ಶಿವ ಶಿವ ಶಿವನ ನೆನೆಸ್ಬೇಕಂತ ಅಷ್ಟು ಬಿಸಿಲು ಇರುತ್ತಂತ ಹೇಳ್ತಾರೆ ಶಿವರಾತ್ರಿಗೆ. ನಮ್ಮ ಅಜ್ಜಿ ಅದು ಹೇಳ್ತಿದ್ರು ಆ ಥರ ಬಿಸಿಲು ಇರುತ್ತೆ ಇರುತ್ತಂತ. ಸೊ
ನೋಡೋಣ ಯಾವ ಥರ ಬಿಸಿಲು ಇರುತ್ತಂತ. ಬ್ಯಾಸ್ಗೆಗೆ ಆಲ್ಮೋಸ್ಟ್ ಬಿಸಿಲು ಇರುತ್ತೆ, ಶಿವರಾತ್ರಿಗೆ ಏನೋ ಸ್ವಲ್ಪ ಜಾಸ್ತಿ ಇರುತ್ತಂತ ಹೇಳ್ತಾರೆ. ನಾವು ಕೂಡ ಎಲ್ಲ
ಗ್ಯಾಸ್ ಅದು ಒರ್ಸೀನಿ ಫ್ರೆಂಡ್ಸ್, ನಾನು ಎಲ್ಲ ಕಸ ಅದು ಗುಡಿಸಿ ಗ್ಯಾಸ್ ಅದು ಒರೆಸಿ ಗ್ಯಾಸ್ ಅದೆಲ್ಲ ಒರೆಸಿ ಕಸ ಅದು ಗುಡಿಸಿ ಎಲ್ಲನೂ ಕ್ಲೀನ್ ಮಾಡೀನಿ. ಇವಾಗ ಅವ್ರದ್ದು ಜಳಕ ಆಗೈತಿ, ಅಥರ್ವಾಗ ನಿದ್ದೆ ಬಂದೈತಿ, ಅವನಿಗೂ ಮಲಗಿಸ್ಬೇಕು. ಆರ್ಯಾಗಂತೂ ಫುಲ್ ನೆಗಡಿ ಜೋರಾಗ್ಬಿಟ್ಟೈತಿ.
ಓಕೆ, ಇವತ್ತು ವ್ಲಾಗ್ ಹೆಂಗೆ ಹೋಗುತ್ತೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಇನ್ನೂ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಓಕೆ, ಬಾಯ್. ನಮ್ಮ ಅಥರ್ವ ಹೆಂಗೆ ಆಟ ಆಡತ್ತಾರ ನೋಡ್ರಿ.
ಹಾಗೇನೆ ಸ್ವಲ್ಪ ಮಧ್ಯಾಹ್ನ ರೆಸ್ಟ್ ಮಾಡಿ, ರೆಸ್ಟ್ ಅಂದ್ರೆ ಒಂದು ಅರ್ಧ ತಾಸು ಮಲಗಿಸ್ಕೊಡ್ಲಿಲ್ಲ ಅಥರ್ವ, ಎದ್ದು ಬಿಟ್ಟ. ಸೊ ಸುಮ್ಮನೆ ಕೂತ್ರೆ ಏನಾಗಂಗಿಲ್ಲ, ಸಂಜೆದು ಏನರ ಪ್ರಿಪ್ರೇಷನ್ ಮಾಡ್ಕೋಬೇಕಂತ ಹಾಗಲಕಾಯಿ ಪಲ್ಯನ ಮಾಡಿದ್ರು ಆಯ್ತು ಅಂದ್ಕೊಂಡಿದ್ದೇನೆ. ಶಿವರಾತ್ರಿ ಐತಿ, ನೀವು ಉಪವಾಸ ಮಾಡಿಲ್ಲ ಅಂತ ಅನ್ಕೋಬೇಡಿ, ನಾನು ಉಪವಾಸ ಮಾಡಿಲ್ಲ. ಸೊ ಹಾಗಾಗಿ ಅಡ್ಗೆ ಮಾಡಾಕತ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇವಾಗ ಹಾಗಲಕಾಯಿನ ಕಟ್ ಮಾಡಿ, ಅಂದ್ರೆ ಚೀಪ್ಸ್ ಟೈಪ್ ತೆಳುವಾಗಿ ಕಟ್ ಮಾಡಿ ಸ್ವಲ್ಪ ಉಪ್ಪನ್ನ ಹಾಕಿ ಇಡ್ತೀನಿ ಒಂದು ಹತ್ತು ನಿಮಿಷ. ಅದು ಉಪ್ಪನ್ನು ಕಹಿ ಹೀರ್ಕೊಂಡು ಬಳಿಕ ಆಮೇಲೆ ಅದನ್ನು ನೀರು ಬಿಡುತ್ತಲ್ಲ, ಆವಾಗ ನೀರೆಲ್ಲ ಚೆಂದಾಗಿ ಹಿಂಡಿ ತಕ್ಕೊಂಡು ಸ್ವಲ್ಪ ಕಹಿ ಅಂಶ ಕಡಿಮೆ ಆಗುತ್ತಂತ ನಾನು ಈ ಥರ ಮಾಡ್ತೀನಿ. ಯಾರೆಲ್ಲ ಹೆಂಗೆ ಹೆಂಗೆ ಮಾಡ್ತೀರಿ ಅಂತ ಕಾಮೆಂಟ್ ಮಾಡಿ. ನಾನು ಇದೇ ಥರ ಮಾಡ್ತೀನಿ ಹಾಗಲಕಾಯಿ ತಂದಾಗ. ಸೊ ಇವಾಗ ಇದನ್ನೊಂದು ಚೆಂದಾಗಿ ಉಪ್ಪೆಲ್ಲ ಅದಕ್ಕೂ ಹತ್ತಬೇಕು, ಆ ಥರ ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ನಿಮ್ಮ ಕಡೆ ಟೈಮ್ ಇತ್ತಂದ್ರೆ ಒಂದು ಅರ್ಧ ತಾಸು ಅದು ಬಿಟ್ಟರೆ ಎಷ್ಟದು ಉಪ್ಪು ಹೀರ್ಕೋತದೆ ಅಷ್ಟು ಕಹಿ ಅಂಶನ ಹೊರಗೆ ಹಾಕ್ತೈತಿ. ಅಂದ್ರೆ ಆಮೇಲೆ ನಾವು ನೀರು ಬಿಡೋಣ, ನಾವು ಅದನ್ನು ಹಿಂಡಿ ತೆಗಿತೇವಲ್ಲ, ಆವಾಗ ಕಹಿ ನೀರೆಲ್ಲ ಬರುತ್ತೆ. ಸೊ ಹಾಗಾಗಿ ಉಪ್ಪನ್ನ ಹಾಕಿ ಈ ಥರ ಕೆಳಗಿನ ಮೇಲೆ ಮೇಲಿಂದ ಕೆಳಗೆ ಹಾಗಲಕಾಯಿನ ಮಾಡಿ ಇವಾಗ ಒಂದು ಹದಿನೈದು ನಿಮಿಷ ಮುಚ್ಚಿಡ್ತೀನಿ, ಹದಿನೈದು ಇಪ್ಪತ್ತು ನಿಮಿಷ ಮುಚ್ಚಿ ಇಡ್ತೀನಿ. ಉಪ್ಪು ನೀರು ಬಿಡುತ್ತದು. ಸೊ ನೋಡಿ, ಅದು ಮುಚ್ಚಿ ಇಡ್ತೀನಿ. ಇವಾಗ ನಮ್ಮ ಅಥರ್ವಾಗ ಹಸು ಆಗಿತ್ತು, ಕಿರಿಕಿರಿ ಮಾಡಾಕತ್ತಿದ್ದ. ಹಾಗಾಗಿ ಅಕ್ಕಿ ಗಂಜಿನ ಮಾಡಿದ್ರಾಯ್ತು ಅಂತ ಅಕ್ಕಿ ಗಂಜಿನ ಅವನಿಗೂ ಕೂಡ ಅಕ್ಕಿ ಗಂಜಿನ ಮಾಡಿ ತಿನ್ನಿಸಿದೆ. ಯಾಕೋ ಇವ ಇತ್ತೀಚೆಗೆ ಅವ ಗಂಜಿ ತಿನ್ನಲ್ಲಾಗ್ಯಾನ, ಬರೀ ಈ ಥರ ಅನ್ನ ಚಪಾತಿ ಚಪಾತಿ ತಿನ್ ತಿಂತಾನ. ಬಟ್ ಅವನಿಗೇನೋ ಡೈಜೆಷನ್ ಪ್ರಾಬ್ಲಮ್ ಅಂದ್ರೆ ಅಂದ್ರೆ ಹೀಟ್ ಆಗುತ್ತೋ ಗೊತ್ತಿಲ್ಲ, ಅದು ಸ್ವಲ್ಪ ತ್ರಾಸು ಮಾಡ್ಕೋತಾನೆ ನಾವು ಮೋಷನ್ ಮಾಡುವಾಗ. ನೋಡೋಣ ಏನಾಗುತ್ತೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ನೀರು ಬಿಡಾಕತ್ತೈತಿ. ಇನ್ನೊಂದು ಚೂರು ಇದು ನೀರು ಬಿಡಲಿ. ಅಷ್ಟರಲ್ಲೇ ನಾನು ಸ್ವಲ್ಪ ಸಾಂಬಾರು ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಕೊಬ್ಬರಿ ಸಾಂಬಾರು. ಅದನ್ನು ಕೊಬ್ಬರಿನ ಕಟ್ ಮಾಡಿ ಅದನ್ನು ಗ್ರೈಂಡರ್ನ ಹಾಕ್ಕೊಂಡು ಬರ್ತೀನಿ. ಸಿಂಪಲ್ಲಾಗಿ ಒಂದು ಕೊಬ್ಬರಿ ಸಾರನ್ನ ಮಾಡ್ಕೊಂಡು ಮಾಡ್ಕೋತೀನಿ. ಇವಾಗ ನೋಡಿ ನೀರು ಬಿಟ್ಟೈತಿ. ಇದಿಷ್ಟು ನೋಡಿ ಕೈಗೆಲ್ಲ ನೀರು ಹತ್ತಿತ್ಲ, ಇದಿಷ್ಟು ಹಿಂಡಿ ತೆಗೆದು ಒಂದೆರಡು ಸತ ತೊಳೆದ್ರೆ ಉಪ್ಪು ಕಹಿ ಸ್ವಲ್ಪ ಕಡಿಮೆ ಆಗುತ್ತೆ. ಫುಲ್ ಕಡಿಮೆ ಆಗೋಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ. ಇದ್ರಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ರೆ ಕಹಿ ಅಂಶನೇ ಇರೋಂಗಿಲ್ಲ ಪಲ್ಯಕ್ಕೆ. ಇವಾಗ ಅದನ್ನು ಸ್ವಲ್ಪ ಒಂದು ಫಸ್ಟಿಗೆ ನೀರು ಇರುತ್ತಲ್ಲ, ತೊಳ್ಕೊಂಡಿರ್ತೀವಲ್ಲ, ಒಂದು ಎರಡು ನಿಮಿಷ ಅದನ್ನು ನೀರೆಲ್ಲ ಹೋಗೋವರೆಗೆ ಫ್ರೈನ ಮಾಡಿ ಆಮೇಲೆ ಎಣ್ಣೆ ಹಾಕಿ ಹುರ್ಕೊಂಡೆವು. ಆ ಕಡೆ ಹಾಗೇನೆ ಅನ್ನಕ್ಕಿಟ್ಟೆ. ಅನ್ನಕ್ಕಿಟ್ಟು ಆಮೇಲೆ ಕೊಬ್ಬರಿ ಸಾಂಬಾರು ಮಾಡಿದೆ. ಕೊಬ್ಬರಿ ಸಾಂಬಾರು ಸಿಂಪಲಾಗಿ ಮಾಡಿದೆ, ಆದರೂ ಮಸ್ತ್ ಬಂದಿತ್ತು. ಇಲ್ಲಿ ಹಾಗಲಕಾಯಿ ಪಲ್ಯನ ರೆಡಿ ಆಯಿತು ನೋಡಿ, ಇನ್ನು ಕುದಿಬೇಕು.
ಅಥರ್ವ ಅಥರ್ವ ನಿದ್ದೆ ಬಂದೈತಿ, ಒಳಗೆ ಕರ್ಕೊಂಬಂದೆ. ಇವಾಗ ಊಟ ಮಾಡಿಸಿ ಮಲಗಿಸ್ಬೇಕು. ಹಾಯ್ ಮಾಡು ಅಥರ್ವ. ಫ್ರೆಂಡ್ಸ್, ಲೈಟ್ ಹೋಗೋದು ಬರೋದು ಮಾಡತ್ತಾವ, ಗೊತ್ತಿಲ್ಲ ಇವತ್ತು ಯಾಕೆ ಹಂಗೆ ಮಾಡಾಕತ್ತಾವ ಅಂತ. ನನ್ನ ರೆಸಿಪಿನ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ ಮಾಡ್ಬೇಕು ಅಂದ್ಕೊಂಡಿದ್ದೆ ಲೈಟ್ ಹೋಗೋದು ಬರೋದ್ರಿಂದ ಲೈಟ್ ಸಂಜೆನೂ ತೆಗಿತಾರಪ್ಪ ಅಂತ ಅಂಕೇರಿ ನಾನು ಅಡ್ಗೆನ ಮಾಡ್ಕೊಂಡು ಫಟಾಫಟ ಅಂತ ಅಡುಗೆ ಮಾಡ್ಕೊಂಡ್ಬಿಟ್ಟೆ. ಬೇಕಂದ್ರೆ ನೆಕ್ಸ್ಟ್ ಯಾವಾಗಾದರೂ ಒಂದು ಸತ ಶೇರ್ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಇವಾಗ ಅಥರ್ವ ಕೆಳಗೆ ಇಳಿಸ್ಬೇಕಂತ ಕೆಳಗೆ ಇಳಿಸೀನಿ. ಇವಾಗ ಸ್ವಲ್ಪ ಅವನಿಗೆ ಊಟ ಮಾಡಿಸಿ ಮಲಗಿಸ್ತೀನಿ. ನಿದ್ದೆ ಬಂದೈತಿ, ಕಿರಿಕಿರಿ ಮಾಡಾಕತ್ತಾನ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದು. ಅಲ್ಲಿ take care, bye, love you all, keep supporting. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರೆ thank you so much, bye.